ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ವಿಕಲಚೇತನರ ಸಮನ್ವಯ ಗ್ರಾಮ ಸಭೆ ರಾಜ್ಯಾದ್ಯಂತ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಆಚೆ ಒಂದು ಸಭೆ ನಡೆಸ್ತಕ್ಕಂಥ ಒಂದು ಕಾರ್ಯಕ್ರಮಗಳು ನಮ್ಮ ಚಾನಲಲ್ಲಿ ಸದಾ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಹಾಗೆಯೇ ರಾಜ್ಯದ ಯಾವುದೇ ಮೂಲೆಯಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ವಿಕಲಚೇತನ ಸಮನ್ವಯ ಗ್ರಾಮ ಸಭೆ ನಡೆಸ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ವಾಟ್ಸಪ್ ನಂಬರಿಗೆ ತಮ್ಮ ಕಾರ್ಯಕ್ರಮದ ವಿಡಿಯೋ, ಫೋಟೋ ಮತ್ತು ಎಲ್ಲ ವಿವರಣೆ ಕಳಿಸಿದರೆ ನಾವು ತಪ್ಪದೇ ಪ್ರಸಾರ ಮಾಡುತ್ತೇವೆ. ಕಾರಣ ಏನಂದರೆ we are ಡಬ್ಲ್ಯೂಗಳ ಕೆಲಸ ಕಾರ್ಯಗಳ ದಾಖಲಾತಿ ಕಾಯ್ದಿಡುವ ಕಾಯ್ದಿಡಲು ಇದು ಮಹತ್ತರ ಒಂದು ವ್ಯವಸ್ಥೆ ಆಗ್ತದೆ. ಅದಕ್ಕೆ ದಯವಿಟ್ಟು ತಾವು ತಮ್ಮ ಕಾರ್ಯಕ್ರಮದ ವಿವರವನ್ನು ಕಳಿಸಿ. ಅದರಂತೆ ಇವತ್ತು ಅಂದರೆ ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಶಿರೂರು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ವಿ ವಿಶೇಷ ಚೇತನರ ಸಮನ್ವಯ ಗ್ರಾಮ ಸಭೆ ನಡೆಯಿತು. ಸಭೆಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು ಮತ್ತು ತಾಲೂಕು ಪಂಚಾಯಿತಿ ಕುಕನೂರು ಕಿರಿಯ ಅಭಿಯಂತರರು ಶರಣಪ್ಪ ಕೆಳಗಿನಮನಿ ಎ ಡಿ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಸಹಾಯಕ ನಿರ್ದೇಶಕರವರು ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಂಡರು. ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀ ಪಿ ಎಸ್ ಶೇಖ್ ಸಾಬ್ ಸರ್ ಅವರು ಮುಖ್ಯ ಮುಖ್ಯ ಅಧಿ ಈ ಒಂದು ಕಾರ್ಯಕ್ರಮದ ಬಳಿ ಉಪಸ್ಥಿತರಿದ್ದರು. ತಾಲೂಕು ಪಂಚಾಯಿತಿ M G N R E A ಸಿಬ್ಬಂದಿ ವರ್ಗದವರು ಅಂದರೆ ಮಹಾತ್ಮ ಗಾಂಧೀಜಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಒಂದು ವರ್ಗದ ಸಿಬ್ಬಂದಿಯವರು ಅತಿಥಿ ಸ್ಥಾನ ವಹಿಸಿಕೊಂಡರು. ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅವರು ಅವರು ಸಹಿತ ಒಂದು ವಿಕಲಚೇತನರ ಈ ಒಂದು ಗ್ರಾಮ ಸಭೆಯಲ್ಲಿ ಪಾಲ್ಗೊಳ್ಳುವಿಕೆ ತಾವು ಕಾಪಾಡಿಕೊಳ್ಬೇಕು. ಹಾಗೆಯೇ ಅವರು ಈ ಒಂದು ಶಿರೂರು ಗ್ರಾಮ ಪಂಚಾಯಿತಿಯಲ್ಲಿ ಅವರು ಸಹಿತ ಭಾಗ ಭಾಗವಹಿಸಿ ಅನೇಕ ವಿಚಾರಗಳ ಚರ್ಚೆ ಮಾಡಿದ್ರು. ಜೊತೆಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು, ಶಾಲಾ ಸಿಬ್ಬಂದಿಯವರು ಮತ್ತು ಶಾಲೆಯವರಿಗೂ ಸಹಿತ ಈ ಒಂದು ಗ್ರಾಮ ಸಭೆಯಲ್ಲಿ ಪಾಲ್ಗೊಳ್ಳೋಕೆ ಅವರಿಗೂ ಸಹಿತ ನೀವು ಆಹ್ವಾನಿಸಿ ಅವರಿಗೂ ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಶಸ್ತ್ಯ ನೀಡಬೇಕು. ಹಾಗೆ ಈ ಒಂದು ಶಿರೂರು ಗ್ರಾಮ ಪಂಚಾಯತಿಯವರು ಸಹಿತ ಸರ್ಕಾರಿ ಹಿರಿಯ ಪ್ರೌಢಶಾಲೆ ಮತ್ತು ಶಾ ಮುಖ್ಯ ಮುಖ್ಯೋಪಾಧ್ಯಾಯರು, ಸಂಸ್ಥೆಯ ಪದಾಧಿಕಾರಿಗಳು ಈ ಸಭೆಯಲ್ಲಿ ಅವರು ಹಾಜರಾಗಿದ್ದರು. ಜೊತೆಗೆ ಪಂಚಾಯಿತಿ ಬಿಲ್ ಕಲೆಕ್ಟರ್ ಅವರು ಅವರು ಸಹಿತ ಈ ಒಂದು ಕಂಪ್ ಕಂಪ್ ಕಂಪ್ಯೂಟರ್ ಆಪ್ರೇಟ್ರು, ಬಿಲ್ ಕಲೆಕ್ಟ್ರುಗಳು, ಹೀಗೆ ಹಲವಾರು ಸಿಬ್ಬಂದಿಗಳು, ಪಂಚಾಯಿತಿ ವ್ಯಾಪ್ತಿ ಇಲ್ಲಿ ಬರ್ತಕ್ಕಂಥ ಎಲ್ಲ ಸಿಬ್ಬಂದಿಯವರನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗುವಂತೆ ಕಾಪಾಡ್ಕೊಳ್ಬೇಕು. ಕಾರಣ ಏನಂದರೆ ಹಲವಾರು ಚರ್ಚೆ ಒಬ್ಬರಿಂದ ಒಬ್ಬರಿಗೆ ಚರ್ಚೆಯಾಗಿ ವಿಕಲಚೇತನರ ಹಲವಾರು ವಿಷಯಗಳು ಈ ಒಂದು ಸಭೆಯಲ್ಲಿ ಚರ್ಚೆ ಆಗುವಂಥ ಸಾಧ್ಯತೆಗಳಿರ್ತವೆ. ಅದಕ್ಕೆ ಅವೆಲ್ಲ ಕಾಪಾಡಿಕೊಂಡು ಹಾಗೆ ಸಭೆ ನಡೆಸ್ತಕ್ಕಂಥ ಕೆಲಸ ಆಗಬೇಕು. ಯಾಕಂದರೆ we are W panchayat ವ್ಯಾಪ್ತಿಯಲ್ಲಿ ಕೆಲಸ ಮಾಡೋದರಿಂದ ಅವರಿಗೂ ಸಹಿತ ಈ ಒಂದು ಪಾಲ್ಗೊಳ್ಳುವಿಕೆ ಬಹಳ ಮುಖ್ಯವಾಗಿರ್ತದೆ. ಹಾಗಾಗಿ ಈ ಕಂಪ್ಯೂಟರ್ ಆಪ್ರೇಟ್ರು ಹೀಗೆ ಮತ್ತು ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ರಮೇಶಪ್ಪ ಅಂದರೆ ವಾಲ್ಮೀಕಿ ನೀರುಗಂಟೆ ನೀರುಗುಂಟೆಯವರು ಎಲ್ಲ ಸಿಬ್ಬಂದಿಗಳು ಭಾಗವಹಿಸಿ ಯಶಸ್ವಿಯಾಗಿ ಈ ಸಭೆಯನ್ನು ಯಶಸ್ವಿ ನಡೆಸಿಕೊಟ್ರು. ಹೀಗೆ ಪ್ರ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆ, ವಿಶೇಷ ಚೇತನ ಗ್ರಾಮ ಸಭೆ, ಸಮನ್ವಯ ಗ್ರಾಮ ಸಭೆ ನಡೀತಕ್ಕಂಥ ಸಂದರ್ಭದಲ್ಲಿ ಸಂಬಂಧಪಟ್ಟಂಥವರೆಲ್ಲರೂ ಭಾಗವಹಿಸಿದರೆ ಹಲವಾರು ವಿಷಯಗಳು ಚರ್ಚೆ ಆಗ್ತವೆ ಅಂಥೇಳಿ ಈ ಒಂದು ವರದಿಯನ್ನು ತಮಗೆ ಸಲ್ಲಿಸ್ತಾ ಇದ್ವಿ. ವರದಿಯನ್ನು ವೀರೇಶ್ ಹಾಲ್ಗುಂಡಿ, ಕೊಪ್ಪಳ ಜಿಲ್ಲೆ R P D task force ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೂ ಧನ್ಯವಾದಗಳು.